ಮುಖ್ಯಮಂತ್ರಿಗಳು ಎರಡನೇ ಅವಧಿಯಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಜಂಬ ಕೊಚ್ಕೊಳ್ಳೋದಲ್ಲ, ರೈತರಿಗೆ ನೀರು ಪೂರೈಕೆ ಮಾಡಿದ್ದೀರಾ ಇಲ್ಲ ಅಂತಕ್ಕಂಥ ಉತ್ತರ ಕೊಟ್ಟರೆ ಮಾತ್ರ ನೀವು ಸ್ಥಾನದಲ್ಲಿ ಇರೋದಕ್ಕೆ ಸಾಧ್ಯ. Water is a human right, ಅಂದ್ರೆ ಮಾನವೀಯ ಹಕ್ಕು. ಕುಡಿಯುವ ನೀರನ್ನು ಪೂರೈಕೆ ಮಾಡ್ತಕ್ಕಂಥದ್ದು ಮಾನವೀಯ ಹಕ್ಕು, ಹ್ಯೂಮನ್ ರೈಟ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ನವ್ರು ಹೇಳಿದಾರಲ್ಲ, ಯಾಕೆ ನೀವು ನೀರು ಕೊಡಲಿಲ್ಲ? ಅಂದ್ರೆ ಯಾಕೆ ನೀವು ಸರ್ಕಾರನ ಮಾಡೋದಕ್ಕೆ ಬಿಡ್ತಾ ಇದ್ದೀರಿ? ಆಡಳಿತದಲ್ಲಿ ಸಫಲವಾಗಿ ವಿಫಲರಾಗಿದ್ದೀರಿ ನೀವು. ಆ ಸರ್ಕಾರ ಇರಬೇಕೇ ನಮಗೆ? ಯಾವ ಸರ್ಕಾರ ಇದು? ಯಾವ ನ್ಯಾಯ ಇದು? ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭೆಯ ಸದಸ್ಯರಲ್ಲಿ ವಿಧಾನ ಪರಿಷತ್ನಲ್ಲಿ ನೇಮಕಗೊಂಡಿರ್ತಕ್ಕಂಥವರು ಬಡ್ಜೆಟ್ ಆಯವ್ಯಯದಲ್ಲಿ ಮುಖ್ಯಮಂತ್ರಿಗಳ ಉತ್ತರ ಕೊಡಬೇಕಾಗಿದೆ. ಮುಖ್ಯಮಂತ್ರಿಗಳು ಎರಡನೇ ಅವಧಿಯಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಜಂಬ ಕೊಚ್ಕೊಳ್ಳೋದಲ್ಲ, ರೈತರಿಗೆ ನೀರು ಪೂರೈಕೆ ಮಾಡಿದ್ದೀರಾ ಇಲ್ಲ ಅಂತಕ್ಕಂಥ ಉತ್ತರ ಕೊಟ್ಟರೆ ಮಾತ್ರ ನೀವು ಸ್ಥಾನದಲ್ಲಿ ಇರೋದಕ್ಕೆ ಸಾಧ್ಯ. ಯಾಕೆ ನ್ಯಾಯಾಂಗ ಪ್ರವೇಶ ಮಾಡ್ತಿಲ್ಲ? ರಿಟ್ ಅರ್ಜಿಗಳನ್ನು ಹಾಕಿದ್ದಾರೆ ರೈತ ಸಮುದಾಯದವರು. ಅನಿಲ್ ಅವರು ಭಾಷಣದಲ್ಲಿ ಹೇಳಿದ್ದಾರೆ, ರಿಟ್ ಅರ್ಜಿಯನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಹಾಕಿದ್ದಾರೆ. ರಿಟ್ ಅರ್ಜಿಯನ್ನ ತ್ವರಿತವಾಗಿ ಯಾಕೆ ನೀವು ವಿಲೇವಾರಿ ಮಾಡಲಿಲ್ಲ? ನ್ಯಾಯಾಂಗದ ಜವಾಬ್ದಾರಿಯನ್ನು ನಿರ್ವಹಿಸಲಿಲ್ಲ. ಇಪ್ಪತ್ತು ವರ್ಷದಲ್ಲಿ ರಸ್ತೆ ಆಗಿದೆ, ವಿದ್ಯುತ್ ಶಕ್ತಿ ಕೊಟ್ಟಿದ್ದೀರಿ, ಶಾಲೆಗಳನ್ನ ತೆಗೆದಿದ್ದೀರಿ, ಖಾಸಗಿ ಶಾಲೆಗಳನ್ನ ಮಾಡ್ತಿದ್ದೀರಿ, ಕಾರ್ಪೊರೇಟ್ ಆಸ್ಪತ್ರೆಗಳನ್ನು ತೆಗೆಸೋದಕ್ಕೆ ಎಲ್ಲ ನೀಡ್ತಿದ್ದೀರಿ, ರಿಯಲ್ ಎಸ್ಟೇಟ್ ಏಜೆಂಟ್ಸ್ ತರ್ತಾ ಇದ್ದೀರಿ. ಅಮೆರಿಕಾದಿಂದ, ಜರ್ಮನಿಯಿಂದ ಇಲ್ಲಿ ಬಂಡವಾಳಶಾಹಿಗಳನ್ನು ಹಾಕಿ ರೈತರನ್ನ ನಾಶ ಮಾಡ್ತಕ್ಕಂಥ ಹುನ್ನಾರ ಮಾಡ್ತಾ ಇದ್ದೀರಿ. ಇದು ಬೇಕಾ ನಮಗೆ? ಕಂಪ್ಯೂಟರ್ನ ಕೊಡ್ತದ ನೀನು ಇಂಡಸ್ಟ್ರಿ ನನಗೆ, ನನ್ನ ಮಗನಿಗೆ ವಿದ್ಯಾಭ್ಯಾಸ ಕೊಡ್ತದ, ರೈತರ ಮಕ್ಕಳಿಗೆ ರಸ್ತೆ ಕೊಡ್ತದ, ಮನೆ ಕೊಡ್ತದ, ಶಿಕ್ಷಣ ಕೊಡ್ತದ? ಯಾವುದು ಬುರುಡೆ ಮಾತು ಹೇಳ್ತೀಯ ನೀನು? ಇಂಡಸ್ಟ್ರಿಯಲ್ ಮಿನಿಸ್ಟರ್ ಸಂವಿಧಾನಬದ್ಧವಾದ ಆಡಳಿತವನ್ನು ಜನರಿಗೆ ನೀಡಬೇಕಾಗಿದೆ. ಜನರಿಗೆ ನಮ್ಮನ್ನು ಆಳ್ತಕ್ಕಂತಹ ಶಾಸಕಾಂಗಕ್ಕಾಗಲಿ, ಕಾರ್ಯಾಂಗಕ್ಕಾಗಲಿ, ನ್ಯಾಯಾಂಗಕ್ಕಾಗಲಿ ಪ್ರಶ್ನೆ ಮಾಡ್ತಕ್ಕಂತಹ ಸರ್ವಾಧಿಕಾರ ಜನರಿಗೆ ಇದೆ.